ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಮತಿ ಬಿ ಧನಂಜಯ ಗುರುಗಳಿಗೆ ಶ್ರೀಮತಿ ರೇಣುಕಾ ಹುಲ್ಲಾರ್ ಅವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಮತಿ ಸಿ ವಿ ಹಿರೇಮಠ ಗುರುಮಾತೆಯರಿಗೆ ಶ್ರೀಮತಿ ಸುವರ್ಣ ಗೋಧಿಗೂರು ಶ್ರೀಮತಿ ಸುವರ್ಣ ಗೋಧಿಗೂರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ವಿ ಎ ಮಠ ಗುರುಗಳಿಗೆ ಶ್ರೀ ಶಾಂತಪ್ಪ ತಲೋಡಿಯವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀ ವಿ ಎ ಮಠ ಗುರುಗಳಿಗೆ ಶಾಂತಪ್ಪ ತಲೋಡಿಯವರು ಪುಷ್ಪ ನೀಡುವ ವೇದಿಕೆಗೆ ಬರಮಾಡಿಕೊಳ್ಬೇಕು. ಅದೇ ರೀತಿಯಾಗಿ ಶ್ರೀಮತಿ ಎಲ್ ಪಿ ಬಾಬು ನಾಯಕ್ ಗುರುಮಾತೆಯರಿಗೆ ಶ್ರೀಮತಿ ಶ್ರೀದೇವಿ ಹೂಗಾರ್ ಅವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಶ್ರೀಮತಿ ಎಲ್ ಪಿ ಬಾಬು ನಾಯಕ್ ಗುರುಮಾತೆಯರಿಗೆ ಶ್ರೀಮತಿ ಶ್ರೀದೇವಿ ಹೂಗಾರ್ ಅವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀ ವೈ ಎಚ್ ಪೂಜಾರ್ ಗುರುಗಳಿಗೆ ಶ್ರೀ ಮಲ್ಲಪ್ಪ ಪುತ್ತಿಗೇರಿಯವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ವೈ ಎಚ್ ಪೂಜಾರ್ ಗುರುಗಳಿಗೆ ಶ್ರೀ ಮಲ್ಲಪ್ಪ ಪುತ್ತಿಗೇರಿ ಇವರು ಪುಷ್ಪ ನೀಡುವುದರ ಮೂಲಕ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ದಿವಂಗತ ಶ್ರೀ ವಿ ಕೆ ಇಟಗಿ ಗುರುಗಳ ಪರವಾಗಿ ಅತಿಥಿಗಳು ಅತಿಥಿಗಳು ವೇದಿಕೆ ಆಗಮಿಸಬೇಕ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ವಿ ಕೆ ಇಟಗಿ ಗುರುಗಳ ಪರವಾಗಿ ಕಾರ್ಯಕ್ರಮಕ್ಕೆ ಬಂದಂತ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಇವರಿಗೆ ಮಾಂತೇಶ್ ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಆಹ್ವಾನಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಮಹಾಂತೇಶ್ ಬೋವಿ. ದಿವಂಗತ ಶ್ರೀ ಎಂ ಬಿ ಮೇಟಿ ಇವರ ಪರವಾಗಿ ಬಂದಿರುವಂತಹ ಅತಿಥಿಗಳು ಅತಿಥಿಗಳಿಗೆ ಭೀಮವ್ವ ಹುದ್ದಾರ್ ಇವರು ಶ್ರೀಮತಿ ಭೀಮವ್ವ ಹುದ್ದಾರ್ ಇವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಬರಮಾಡಿಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.
ದಿವಂಗತ ಶ್ರೀ ಪಿ ಎನ್ ಬೇವಿನಗಿಡ ಶಿಕ್ಷಕರು ಇವರ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆ ಮೇಲೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ದಿವಂಗತ ಶ್ರೀ ಬಿ ಎಲ್ ಉಪ್ಪಾರ್ ಶಿಕ್ಷಕರು ಇವರ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಸಿ ಎಸ್ ಲಮಾಣಿ ಶಿಕ್ಷಕರು ಇವರ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆಗೆ ಬರಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಇವರಿಗೆ ಶಿವಪುತ್ರಪ್ಪ ಸೂಡಿಯವರು ಪುಷ್ಪ ನೀಡುವುದರ ಮೂಲಕ ವೇದಿಕೆ ಆಹ್ವಾನಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀಮತಿ ಜಿ ಬಿ ಕೊಪ್ಪ ಗುರುಮಾತೆಯರಿಗೆ ಶ್ರೀಮತಿ ಚಂದ್ರಕಲಾ ಕಟ್ಟಿಮನಿಯವರು ಪುಷ್ಪ ನೀಡುವುದರ ಮೂಲಕ
ಎಂ ಬಿ ಮೇಟಿ ಕರೆದ್ರಿ ಕರೆದ್ರ ಬಂದಾರ ಅವರು, ಗೊತ್ತಾಗಿಲ್ಲ ಅವ್ರಿಗೆ.
ಕರೆದಿನ್ರಿ ಮೇಡಮ್, ಕರೆದಿನ್ರಿ ಮೇಡಮ್.
ಇನ್ನೊಂದ್ಸರಿ ಕರೀರಿ ಅವ್ರು ಯಾರು ಒಬ್ರನ್ನ ಇದು ಮಾಡಿ.
ಹೌದನ್ರಿ, ಆಯ್ತು ಮೇಡಮ್, ಓಕೆ. ಶ್ರೀಮತಿ ಜಿ ಬಿ ಕೊಪ್ಪ ಗುರುಮಾತೆಯರಿಗೆ ಶ್ರೀಮತಿ ಚಂದ್ರಕಲಾ ಕಟ್ಟಿಮನಿಯವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎಂ ಬಿ ಮೇಟಿ ಗುರುಗಳ ಪರವಾಗಿ ಅವರ ಧರ್ಮಪತ್ನಿಯವರು ಆಗಮಿಸಿದರೆ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇವರಿಗೆ ಭೀಮವ್ವ ಹುದ್ದಾರಿಯವರು, ಶ್ರೀಮತಿ ಭೀಮವ್ವ ಹುದ್ದಾರಿಯವರು ಪುಷ್ಪ ನೀಡುವುದರ ಮೂಲಕ ವೇದಿಕೆಗೆ ಆಹ್ವಾನಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಹೌದ್ರಿ. ಶೋಭಾ ಸಜ್ಜನರು, ಶ್ರೀಮತಿ ಶೋಭಾ ಸಜ್ಜನವರು.
ಸರ್ ಅಷ್ಟು ನಾನೆಲ್ಲ ಕರೆಸ್ತೀನಿ.
ಓಕೆ, ಆಯ್ತು. ದಿವಂಗತ ಶ್ರೀ ಬಿ ಡಿ ಹಡಪದ್ ಶಿಕ್ಷಕರ ಪರವಾಗಿ ಅವರ ಧರ್ಮಪತ್ನಿಯವರು ಬಂದಿದ್ರೆ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎನ್ ಬಿ ಕೊತ್ಲಣ್ಣವರ್ ಶಿಕ್ಷಕರ ಪರವಾಗಿ ಆಗಮಿಸಿದಂತ ವಸಂತ್ ಬಡಿಗೇರಿ ಅವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಅದ ಸ್ಕೂಲ್ ಕರಿ ಸೋಮಗಡ್ಡೆ ಮಠ ಕರಿ ನೋಡು, ಅವ್ರನ್ನ ಕರಿ.
ಆಯ್ತು, ಹೈಸ್ಕೂಲಿಂದ ಅಲ್ರಿ, ಹಂಗಾಗಿ
ಬಂದಾರ ಅವರು. ಸರಿ, ಕರಿ ಅವ್ರನ್ನ ಕರಿ, ಬಂದಾರ ಅವ್ರು.
ಆಯ್ತು.
ಆಮ್ಯಾಗ ಪ್ರಥಮ.
ದಿವಂಗತ ಶ್ರೀ ಆರ್ ಬಿ ಸೋಮನಕಟ್ಟಿಮಠ ಗುರುಗಳ ಪರವಾಗಿ ಆಗಮಿಸಿದಂತ ಅತಿಥಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಆರ್ ಬಿ ಸೋಮನಕಟ್ಟಿಮಠ ಗುರುಗಳ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಅದೇ ರೀತಿಯಾಗಿ ಶ್ರೀ ಎನ್ ಬಿ ಕೊತ್ಲಣ್ಣವರ್ ಶಿಕ್ಷಕ ವಸಂತ್ ಬಡಿಗೇರಿ ಅವರು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ದಿವಂಗತ ಶ್ರೀ ಕೆ ಎಸ್ ಅಬ್ಬಿಗೇರಿ ಶಿಕ್ಷಕರ ಪರವಾಗಿ ಆಗಮಿಸಿದಂತ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಕೆ ಎಸ್ ಅಬ್ಬಿಗೇರಿ ಗುರುಗಳ ಪರವಾಗಿ ಬಂದಂತ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ದಿವಂಗತ ಶ್ರೀ ಎಂ ಎಚ್ ಕಟ್ಟಿಮನಿ ಗುರುಗಳ ಪರವಾಗಿ ಬಂದಂತ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಹಾಗೆಯೇ ದಿವಂಗತ ಶ್ರೀಮತಿ ಎಸ್ ಎಚ್ ಸಿಂಗ್ಟಾಲ್ ಸಿಂಗ್ಟಾಲ್ಕೇರಿ ಶಿಕ್ಷ ಗುರುಮಾತೆಯರ ಪರವಾಗಿ ಬಂದಿರುವಂತಹ ವಸಂತ್ ಬಡಿಗೇರಿ ಅವರು ವೇದಿಕೆಯ ಮೇಲೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀಮತಿ ಎಸ್ ಎಚ್ ಸಿಂಗ್ಟಾಲ್ಕೇರಿ ಗುರುಮಾತೆಯರ ಪರವಾಗಿ ಬಂದಿರುವಂತಹ ಅತಿಥಿಗಳಾದಂಥ ವಸಂತ್ ಬಡಿಗೇರಿ ಅವರು. ಸರ್, ಅದೇ ರೀತಿಯಾಗಿ ದಿವಂಗತ ಶ್ರೀ ಎನ್ ಎಲ್ ಓಲೇಕಾರ್ ಶಿಕ್ಷಕರು ಅವರ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆಗೆ ಬರಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎನ್ ಎಲ್ ಓಲೇಕಾರ್ ಶಿಕ್ಷಕರ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆ. ನಮ್ಮ ಅಂಗನವಾಡಿಯಲ್ಲಿ ಕಲಿಸಿರುವ ಆಗಿರ್ತಕ್ಕಂಥ ಶ್ರೀಮತಿ ಸೀತಾ ಎಲ್ ಕುಲಕರ್ಣಿ ಗುರುಮಾತೆಯರಿಗೆ ಶ್ರೀಮತಿ ಶರಣಮ್ಮ ವಸ್ತ್ರಾದಿವರು ಪುಷ್ಪ ನೀಡುವುದರ ಮೂಲಕ ಅವರನ್ನ ವೇದಿಕೆಗೆ ಆಹ್ವಾನಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಶ್ರೀಮತಿ ಸೀ ಲಲಿತಾ ಜೆ ಸಾರಂಗಮಠ್ ಗುರುಮಾತೆಯರಿಗೆ ಶ್ರೀಮತಿ ರೇಣುಕಾ ಅನಗೋಡೆ ಸರ್ ಬಂದರೆ ಚೌಡಾಪುರ ಬಂದಿಲ್ಲ ಅವರು. ಗುರುಗಳ ಪರವಾಗಿ ಬಂದಿರುವಂತಹ ಅತಿಥಿಗಳು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎಸ್ ಬಿ
ಉಪ್ಪಾರ ಹೆಣ್ಮಕ್ಳು ಬಂದಾರ ಕರೀರಿ ಅವ್ರು.
ಹ್ಞೂ ಸರ್, ಹ್ಞೂ ಸರ್, ಬರ್ರಿ ಸರ್ ಅಲ್ರಿ ತಡಿ ಒಂದೇ ಸೆಕೆಂಡ್.
ಉಪ್ಪಾರ ಮಿಸಸ್ ಅನ್ರಿ.
ದಿವಂಗತ ಶ್ರೀ ಬಿ ಎಲ್ ಇಲ್ಲ, ಇನ್ನೂ ಕರೆದಿಲ್ಲ, ಇನ್ನೂ ಕರೆದಿಲ್ಲ. ಹ್ಞೂ ರೀ, ಹ್ಞೂ ರೀ. ದಿವಂಗತ ಗುರುಗಳ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎನ್ ಎಸ್ ಕುಲಕರ್ಣಿ ಗುರುಗಳ ಪರವಾಗಿ ಬಂದಿರುವಂತಹ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕು. ದಿವಂಗತ ಶ್ರೀ ಅತಿಥಿಗಳು ವೇ ದಯವಿಟ್ಟು ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಅದೇ ರೀತಿಯಾಗಿ ದಿವಂಗತ ಶ್ರೀ ಎಸ್ ಎಚ್ ಜ್ಯೋತಿ ಗುರುಗಳ ಪರವಾಗಿ ಪರವಾಗಿ ಆಗಮಿಸಿದಂಥ ಅತಿಥಿಗಳು ವೇದಿಕೆಗೆ ಬರಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಶ್ರೀಮತಿ ವಿ ಎಂ ಮಡಿವಾಳರ್ ಗುರುಮಾತೆಯರು ಇವರು ಕೂಡ ವೇದಿಕೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಇದೀಗ ತಾನೇ ಆಗಮಿಸಿದಂಥ ನಿಡಗುಂದಿ ಗುರುಗಳು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ C H Kulkarni, Shri V Kurudagi ಗುರುಗಳ ಪರವಾಗಿ ಯಾರಾದರೂ ಆಗಮಿಸಿದರೆ ದಯವಿಟ್ಟು ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎಂ ವಿ ಕುರುಡಿಗಿ ಗುರುಗಳ ಪರವಾಗಿ ಆಗಮಿಸಿದಂಥ ಅತಿಥಿಗಳು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ದಿವಂಗತ ಶ್ರೀ ಎಂ ಎಫ್ ಪಾಟೀಲ್ ಗುರುಗಳ ಪರವಾಗಿ ಅವರ ಪುತ್ರರು ಆಗಮಿಸಿದ್ದಾರೆ, ದಯವಿಟ್ಟು ಅವರ ವೇದಿಕೆಗೆ ಬರಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ದಿವಂಗತ ಶ್ರೀ ಎಂ ಎಫ್ ಪಾಟೀಲ್ ಗುರುಗಳ ಪಾಟೀಲ್ ಇವರ ಪರವಾಗಿ ಅವರ ಪುತ್ರರು ವೇದಿಕೆಗೆ ಆಗಮಿಸಿದ ಆಗಮಿಸ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸದ್ಯ ಹೈಸ್ಕೂಲ್ನಲ್ಲಿ ಕ್ಲರ್ಕ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ ಮತ್ತಾರು ಬಂದಾರ ಕೇಳ್ರಿ ಅಲ್ರಿ ಮಂಜುನಾಥರ. ಹ್ಞೂ ರೀ.